ಹಾಯ್, ನಮಸ್ಕಾರ ಫ್ರೆಂಡ್ಸ್. ನಾನು ನಿಮ್ಮ ಶಾಶ್ವತ್ ಸಾಮ್ರಾಟಿಂದ ಮಂಜುನಾಥ್ ಮಾತಾಡ್ತಿರೋದು. ನಾನಿರೋದು ಇವಾಗ ದೆಲ್ಲಿ ಏರ್ಪೋರ್ಟಲ್ಲಿ. ನಾನು ನಿಮಗೆ ತೋರಿಸ್ತೀನಿ Delhi airport ಇನ್ಸೈಡ್ ಏನೇನಿದೆ. Delhi airport tour ಮಾಡಿಸ್ತೀನಿ ಇವತ್ತು ನಿಮಗೆ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಇವಾಗ ವೆಬ್ ಚೆಕ್ ಇನ್ ಆಗಿ ಒಳಗಡೆ ಹೋಗ್ತಿರೋದು. ಸೊ ನೀವು ನೋಡ್ಬೋದು ಒಳಗಡೆ ಹೇಗಿದೆ ಅಂತೆ. ಸಖತ್ ವೆರಿ ಕ್ಲೀನ್ ಇರುತ್ತೆ. ಜನ ನೋಡಿ ಹೋಗ್ತಾ ಇದ್ದಾರೆ ವೆಬ್ ಚೆಕ್ ಇನ್ ಮಾಡಿ ಆಲ್ರೆಡಿ ತಮ್ಮ ತಮ್ಮ ಗೇಟ್ ನಂಬರ್ಸ್ಗೆ ಹೋಗ್ತಾರೆ. ಸೊ ಗೇಟ್ ನಂಬರಲ್ಲಿ ವೇಟ್ ಮಾಡಬೇಕಾಗತ್ತೆ ಸೊ ಫ್ಲೈಟ್ ಬರೋವರೆಗೂ. ಸೊ ನೀವು ನೋಡ್ಬೋದು ಇಲ್ಲಿ ಒಳಗಡೆ ಎಷ್ಟು ಕ್ಲೀನ್ ಇದೆ. ಮತ್ತು ಸೊ ಗೇಟ್ ನಂಬರಲ್ಲಿ ಹೋಗಿ ಗೇಟ್ ನಂಬರಲ್ಲಿ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಬೋರ್ಡಿಂಗ್ ಹೋಗೋವರೆಗೂ. ಬೋರ್ಡಿಂಗ್ ಯಾವಾಗ ಆಗುತ್ತೆ ಅಂದರೆ ಫ್ಲೈಟು ಇನ್ನೇನು ಹಾಫ್ ಆನ್ ಅವರು ಟೇಕಪ್ ಆಗುತ್ತೆ, ಆವಾಗ ಗೇಟ್ ನಂಬರಲ್ಲಿ ಬೋರ್ಡಿಂಗ್ ಆಗುತ್ತೆ. ಸೊ ಆ ಗೇಟ್ ನಂಬರಲ್ಲಿ ಅನೌನ್ಸ್ ಆಗುತ್ತೆ ನಿಮಗೆ. ಗೇಟ್ ನಂಬರಿಂದ ಅನೌನ್ಸ್ ಆದಮೇಲೆ ಒಂದು ಬಸ್ ಬರುತ್ತೆ, ಶಟಲ್ ಬಸ್ಸು. ಆ ಬೋರ್ಡಿಂಗಲ್ಲಿ ನಿಮಗೆ ಒಳಗಡೆಯಿಂದ ಕಳಿಸಿ ಬೋರ್ಡಿಂಗ್ ಮಾಡಿಸ್ತಾರೆ. ಸೊ ನೀವು ನೋಡೋದೆಲ್ಲ ಇಲ್ಲೆಲ್ಲ ಜನ ತಿರುಗಾಡ್ತಿರ್ತಾರೆ.
ಅಂಡರ್ಗ್ರೌಂಡಲ್ಲಿ ಹೋಗ್ತಾ ಇರೋದು ನಾವು.
ಆಮೇಲೆ ಒಳಗಡೆ ನಿಮಗೆ ಸ್ನ್ಯಾಕ್ಸು ತಿನ್ನೋಕ್ಕೆ, ಶಾಪಿಂಗ್ ಮಾಡೋಕ್ಕೆ, ಸೊ ಎಲ್ಲ ಫೆಸಿಲಿಟಿ ಇರುತ್ತೆ ಏರ್ಪೋರ್ಟ್ ಒಳಗಡೆ.
ನೋಡಿ ಹೆಂಗಿದೆ ಅಂಡರ್ಗ್ರೌಂಡಲ್ಲಿ ಹೋಗ್ತಾ ಇರೋದು. ಮಾರಾಯ, ಎಂತ ನಮ್ಮ ಹಣೆ ಬರ ಇವತ್ತು ಸರಿನೇ ಇಲ್ಲ ಅನ್ಸುತ್ತೆ. ಟ್ರೈನ್ ಬುಕ್ ಮಾಡಿದ್ವಿ, ಟ್ರೈನು 5 hours 6 hours delay ಆಯಿತು. ಟ್ರೈನ್ ಕ್ಯಾನ್ಸಲ್ ಮಾಡಿ ಬಂದು ಫ್ಲೈಟ್ ಬುಕ್ ಮಾಡ್ಕೊಂಬಂದರೆ ಫ್ಲೈಟ್ ಕೂಡ 2 ಅವರ್ಸ್ ಲೇಟು. ಏನಂತೀರ ಇದಕ್ಕೆ? ಯಾರ ಟೈಮ್ ಖರಾಬ್ ಅಂತೀರ ಇದಕ್ಕೆ? ನಮ್ಮ ಟೈಮ್ ಖರಾಬಲ್ಲ ನೋಡಿ. ಇದ್ರಲ್ಲಿ ದುಡ್ಡು ಹಾಕಿ ಬೈ ಮಾಡೋದಿದು. ನೋಡಿ. ಸೊ ಇದು ಬಂದ್ಬಿಟ್ಟು Delhi Terminal 1 ಅಂತ. ದೆಲ್ಲಿಯಲ್ಲಿ 2 ಟರ್ಮಿನಲ್ ಇದೆ, Terminal 3, Terminal 2 and Terminal 1. So ಈ ಥರ ಇರುತ್ತೆ. ಫ್ಲೈಟ್ ಲೇಟ್ ಆದಾಗ ಈ ಥರ ಕೂತ್ಕೋಬೋದು ಆರಾಮಾಗಿ.
ಈ ಥರ ತಿನ್ನೋಕ್ಕೆ, ಶಾಪಿಂಗ್ ಮಾಡೋಕ್ಕೆಲ್ಲ ಇರುತ್ತೆ. ನೋಡಿ, ಇವಾಗ ಬಸ್ ಹತ್ತಾ ಇರೋದು. ಬಸ್ ಹತ್ತಿ ಆಮೇಲೆ ಹೋಗ್ತಾ ಇರೋದು ಅಷ್ಟೇ.
కట్ అయిపోయిందిరా. ఇదే కనపడలేదు ఇంకా డౌన్లోడ్ మార్కో అదే లెక్కిస్తే పట్టు. సెండ్ ఎనీవేర్, సెండ్ ఎనీవేర్ యాప్ ఉంటుంది, దాంట్లో డౌన్లోడ్ చేసి పెట్టుకున్నాను. దాడ అది అది సెండ్ ఎనీవేర్.
నేను
నేను యాక్ట్ చేయాలి, కట్ అయిపోతుంది.
రిటర్న్ చేసి రాదా నీకు? అది కదా మర్చిపోను.
మార్కో ఫుల్ ఆఫ్ వైలెన్స్ అంట.
అంత
ఉండు, వీడి కొట్టేస్తా. రిసీవ్ కొట్టు చిన్న
ఇంకో
అని కొట్టు.
మీరు కొట్టుకో.
హోటల్ అది ఈజీ చేయాలి. బ్యాక్ పోయేసరా. నేను ఇది ఇప్పుడు నెంబర్ కొట్టురా అన్న, స్కాన్ చేస్తున్నాను.
బాగా
పట్టుకో,
అలా.
రిసీవ్ కొట్టి నెంబర్ కొట్టు. 471940, 1940.
4 7.
రిసీవ్ ఏం కొట్టద్దు, ఏం కొట్టద్దు. పట్టుకో బ్రో.
కాలేదురా.
ఏ బ్యాగ్ పట్టుకున్నాను, ఆయన కవర్ కావాలి. రిసీవ్ కొట్టరా, రిసీవ్ కొట్టు.
కాలేదురా.
స్కాన్.
ನೋಡಿ ಹೆಂಗಿದೆ ಒಳಗಡೆ. ಫ್ಲೈಟ್ ಹತ್ಬೇಕಾದ್ರೆ ಈ ಥರ ಇರುತ್ತೆ. ಹತ್ಬೇಕಾದ್ರೆ ಇಲ್ಲಿಂದ ಹೋಗ್ಬೇಕು. ಈ ಥರ ಲೈನ್ ಹಚ್ಚಿರ್ತಾರೆ ಹೋಗ್ಬೇಕಾದ್ರೆ. ಈ ಥರ ಬಸ್ಸಲ್ಲಿ ಕರ್ಕೊಂಬಂದು ಬಿಡ್ತಾರೆ ನಿಮಗೆ. ಇದು ಡಿಪಾರ್ಚರ್ ಆಗಬೇಕಾದ್ರೆ. ಅಪರ್ಚರ್ ಆಗಬೇಕಾದ್ರೂ ಬಸ್ ಬರುತ್ತೆ, ಸೆಟಲ್ ಬಸ್ ಅಂತಾರೆ ಇದಕ್ಕೆ. ಸೊ ಈ ಥರ ಸ್ಟ್ಯಾಂಡ್ ಇರುತ್ತೆ. ಇದು ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಏರ್ ಇಂಡಿಗೋ ಅಂತ. ನೋಡಿ, ಡೆಲ್ಲಿ ನೇಚರ್ ನೋಡಿ, ಎಷ್ಟು ಫಾಗ್ ಇದೆ. ಸಿಕ್ಕಾಪಟ್ಟೆ ಫಾಗ್ ಇದೆ, ಏನು ಕಾಣಿಸ್ತಾ ಇಲ್ಲ. ಅದಕ್ಕೋಸ್ಕರ 2 ಅವರು, ಆಲ್ಮೋಸ್ಟ್ 1.5 ಅವರು ಲೇಟ್ ಆಗಿಬಿಟ್ಟಿದೆ ಫ್ಲೈಟು. ನೋಡಿ, ಈ ಥರ ಹೋಗುತ್ತೆ.
ನೋಡಿ, ಈ ಥರ ಇರುತ್ತೆ. ಕಾಣಿಸ್ತಾ ಇರೋದು ಫುಲ್ ಫಾಗ್ ಇದೆ ಡೆಲ್ಲಿಯಲ್ಲಿ. ಇವಾಗ ಡಿಪಾರ್ಚರ್ ಆಗ್ತಾ ಇದೆ, ಡಿಪಾರ್ಚರ್ ಆಗುತ್ತೆ ಇವಾಗ. ಇಲ್ಲಿ ನೋಡಪ್ಪ, ಟೈರ್ ಎಷ್ಟು ದೊಡ್ಡದಾಗಿದೆ. ಥರ ಲಗೇಜ್ ಬಂದು ಬಂದು ಒಯ್ದು ಹಾಕ್ತಾ ಇರ್ತಾರೆ ಲಗೇಜು. ಸಪ್ರೇಟ್ ವೆಹಿಕಲ್ ಬರುತ್ತೆ ಇದಕ್ಕೆ ಲಗೇಜ್ಗೆ. ಯೋ ಯೋ ಹನಿ ಸಿಂಗು. ಒಳಗಡೆ ಹೋಗೋದು.
And small bags under the seat in front of you. Please take your seats and keep the aisle free for a quick departure. Thank you.